ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರಿಗೂ ನಮ್ಮ ಎಸ್ ಎಮ್ ಕ್ಲಾಸಸ್ YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಪಿ ಎ ಅಂತಿಮ ವರ್ಷದ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹದಿನಾಲ್ಕರ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಒಂದು ಪ್ರಶ್ನೋತ್ತರ ಸರಣಿಯ ಮುಂದುವರಿಯುತ್ತಿದ್ದು, ಈಗಾಗಲೇ ಕೆಲವು ವಿಡಿಯೋಗಳನ್ನು ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಅವುಗಳನ್ನು ನೀವು ನೋಡಿರದೇ ಇದ್ದರೆ ದಯವಿಟ್ಟು ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಮತ್ತು ಹಿಂದಿನ ವಿಡಿಯೋಗಳನ್ನು ನೋಡಿ ಎಂದು ಹೇಳ್ತೇನೆ. ಮತ್ತು ಈ ರೀತಿಯಾದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಾವು ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಶೀಘ್ರದಲ್ಲಿ ದೊರೆಯಬೇಕಪ್ಪ ಅಂದರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಎಂದು ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಕುರಿತು ತಿಳಿಸಿ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರ ಭಾರತ ಬಿಟ್ಟು ತೊಲಗಿ ಚಳುವಳಿ ಅತ್ಯಂತ ತೀವ್ರವಾದ ಮತ್ತು ತೀವ್ರತೆಯ ಹೋರಾಟದ ಹಂತವಾಗಿತ್ತು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಆಗಸ್ಟ್ ಎಂಟು ಹತ್ತೊಂಬತ್ತು ನಲವತ್ತೆರಡರಂದು ಬಾಂಬೆನಲ್ಲಿ ನಡೆದ ಕಾಂಗ್ರೆಸ್ ಸಮಿತಿ ಈ ಸಭೆ ಸಮಿತಿ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗ್ತದೆ. ಇದರ ತ್ವರಿತ ಪರಿಣಾಮವಾಗಿ ಭಾರತದಾದ್ಯಂತ ಕರ್ನಾಟಕ ಬೃಹತ್ ಆಕ್ರೋಶ ಪ್ರತಿಭಟನೆಗಳ ಮತ್ತು ಹೋರಾಟಗಳು ನಡೀತವೆ. ಚಳವಳಿಗೆ ಕಾರಣಗಳೇನಪ್ಪ ಅಂದರೆ, ಈ ಚಳವಳಿಯ ಮೂಲ ಕಾರಣಗಳೇನಪ್ಪ ಅಂತಂದರೆ, ಬ್ರಿಟಿಷರು ಭಾರತದ ಅಭಿಪ್ರಾಯವಿಲ್ಲದೆ ತಮ್ಮ ತಮ್ಮ ದೇಶಕ್ಕೆ ದೇಶವನ್ನು ಯುದ್ಧಕ್ಕೆ ತೊಡಗಿಸಿಕೊಳ್ತಿದ್ರು. ಬ್ರಿಟಿಷರು ಭಾರತದ ಅಭಿಪ್ರಾಯವಿಲ್ಲದೆ ನಮ್ಮನ್ನು ಅವರ ಯುದ್ಧಕ್ಕೆ ತೊಡಗಿಸಿಕೊಳ್ತಿದ್ರು. ಕ್ರಿಪ್ಸ್ ಮಿಷನ್ ವಿಫಲವಾದ ಬಳಿಕ ಜನರಲ್ಲಿ ನಿರಾಶೆ ಮೂಡಿತು. ಬ್ರಿಟಿಷರ ವಿರುದ್ಧ ವಚನಬದ್ಧ ತೀವ್ರ ಹೋರಾಟದ ಅಗತ್ಯಗೆ ಹೆಚ್ಚಾಗಿ ಕಂಡುಬರುತ್ತದೆ.
ಗಾಂಧೀಜಿಯವರು ಜನತೆಗೆ ಕರ ಯಾ ಮರ, ಆದೇಶ ಕೊಡು ಅಥವಾ ಸಾಯು ಎಂಬ ಸಂದೇಶವನ್ನು ಹೊರಡಿಸ್ತಾರೆ. ಈ ಮೂಲಕ ತಮ್ಮ ತೀವ್ರತೆಯ ದೃಷ್ಟಿಕೋನವನ್ನು ಗಾಂಧೀಜಿಯವರು ವ್ಯಕ್ತಪಡಿಸ್ತಾರೆ. ಕರ್ನಾಟಕದಲ್ಲಿ ಚಳುವಳಿಯ ಸ್ಪಂದನೆ ಮತ್ತು ಕರ್ನಾಟಕದಲ್ಲಿ ಚಳುವಳಿಯ ಪ್ರಮುಖ ಪ್ರದೇಶಗಳು. ಬೆಂಗಳೂರು ವಿದ್ಯಾರ್ಥಿಗಳು, ಯುವಕರು ಬಹುಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ತೊಡಗುತ್ತಾರೆ. ನಗರದ ಮಹತ್ವದ ಪ್ರದೇಶಗಳಲ್ಲಿ ಸತ್ಯಾಗ್ರಹ ಮತ್ತು ಪಾದಯಾತ್ರೆಗಳನ್ನು ನಡೆಸ್ತಾರೆ. ಇನ್ನು ಧಾರವಾಡದಲ್ಲಿ ಧಾರವಾಡದಲ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೆ ಹತ್ತಿರ ಹೋಗದೆ ಪ್ರತಿಬಂಧಿತ ಸಭೆಗಳನ್ನು ನಡೆಸುವ ಕೃತ್ಯಗಳು ನಡೀತವೆ. Belgavi, ಶಿವಮೊಗ್ಗ, ಹಾಸನ ಈ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರು ಸರ್ಕಾರದ ವಿರುದ್ಧವಾಗಿ ತೆರಿಗೆ ಪದ್ಧತಿಯನ್ನು ತಿರಸ್ಕರಿಸ್ತಾರೆ. ಪತ್ರಿಕಾ ಪ್ರಕಟಣೆಗಳು ಮತ್ತು ಟಪಾಲು ಹಂಚಿಕೆ ಮುಂತಾದವರಿಂದ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಗಳನ್ನು ನಡೆಸ್ತಾರೆ. ಹಿರಿಯ ಮತ್ತು ಯುವ ನಾಯಕರು S Niranjanaiah, B Shivarao, H Gopalagowda, N Anjaiah ಮುಂತಾದವರು ರಾಜಕೀಯ ಹೋರಾಟದ ಮುಂದಾಳುಗಳಾಗಿ ಚಳವಳಿಗೆ ಚಳವಳಿಗೆ ಸಿಲುಕ್ತಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ವಿಶೇಷವಾಗಿ ಧೈರ್ಯದಿಂದ ಮೆರೆಯುವ ಪ್ರತಿಭಟನಾಕಾರಿ ಯುವಕ ಯುವತಿಗಳು ಸಮಾಜದಲ್ಲಿ ಹೊಸದಾದ ಉದಾಹರಣೆಗಳೊಂದಿಗೆ ಪ್ರೇರೇಪಣೆಗೊಳ್ಳುತ್ತಾರೆ. ಮಹಿಳೆಯರ ಪಾತ್ರ. ಮಹಿಳೆಯರು ನಿಸ್ಸಂಶಯವಾಗಿ ಮುನ್ನಡೆದುಕೊಂಡರು. ಕೆಲವರು ಕಾನೂನು ಉಲ್ಲಂಘನೆ ಮಾಡಿ ಪ್ರತಿಭಟನೆ ನಡೆಸಿದರು. ಗೃಹಬಂಧನ ಮತ್ತು ಜೈಲುವಾಸವನ್ನು ಅನುಭವಿಸ್ತಾರೆ. ಕೆಲವು ಮಹಿಳೆಯರು ತಮ್ಮ ಮನೆಗಳನ್ನು ಚಳವಳಿಯ ಕೇಂದ್ರಗಳಾಗಿ ರೂಪಿಸಿಕೊಂಡು ಸ್ವಾತಂತ್ರ್ಯದ ಚಿಂತನೆಯನ್ನು ಹರಡಿಕೊಳ್ತಾರೆ. ಬ್ರಿಟಿಷರ ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ಪ್ರತಿಭಟನೆಯನ್ನು ನಡೆಸಲಿಕ್ಕೆ ಆರಂಭ ಮಾಡ್ತಾರೆ. ಗೃಹ ಬಂಧನ ಮತ್ತು ಜೈಲುವಾಸವನ್ನು ಅನುಭವಿಸ್ತಾರೆ. ಕೆಲವು ಮಹಿಳೆಯರಂತೂ ತಮ್ಮ ಮನೆಗಳನ್ನೇ ಚಳವಳಿಯ ಕೇಂದ್ರಗಳನ್ನಾಗಿ ರೂಪಿಸಿಕೊಂಡು ಸ್ವಾತಂತ್ರ್ಯದ ಚಿಂತನೆ ಚಿಂತನೆಯನ್ನು ಹರಡುತ್ತಾರೆ. ಇನ್ನು ಬ್ರಿಟಿಷ್ ಆಡಳಿತದ ಪ್ರತಿಕ್ರಿಯೆ. ತಕ್ಷಣವೇ ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ಬಂಧಿಸಲಾಗ್ತದೆ. ಪೊಲೀಸರಿಂದ ದಾಳಿಗಳು, ಗುಂಡಿನ ದಾಳಿ, ಕಾನೂನು ಭಂಗದ ಆರೋಪಗಳು ನಡೀತವೆ. ಹಲವಾರು ಹಳ್ಳಿಗಳಲ್ಲಿ ಕರ್ ಕರ್ಫ್ಯೂ ಜಾರಿಗೊಳಿಸಲಾಗ್ತದೆ. ಗಡಿಯಾರದಂತೆ ಜನರ ಮೇಲೆ ಕಠಿಣ ನಿಯಮಗಳ ಗಡಿಯಾರದಂತೆ ಜನರ ಮೇಲೆ ಕಠಿಣ ನಿಯಮಗಳು ಹೇರಲಾಗ್ತದೆ.
ಹಲವರ ಮೇಲೆ ಗುಂಡು ಹಾರಿಸಿ ಜೀವಹಾನಿಯನ್ನು ಉಂಟು ಮಾಡಲಾಗ್ತದೆ. ಈ ರೀತಿಯಾದ ಭಾರತೀಯರ ಒಂದು ಚಳವಳಿಗಳನ್ನು ಗಮನಿಸಿದ ಬ್ರಿಟಿಷರು, ಒಂದು ವೇಳೆ ನಾವು ಭಾರತೀಯರನ್ನು ಇದೇ ರೀತಿಯಾಗಿ ಬಿಟ್ಟರೆ ಮುಂದೊಂದು ದಿನ ಭಾರತೀಯರು ನಮ್ಮನ್ನು ಸದೆ ಬಡಿದು ಈ ಭಾರತದಿಂದ ಹೊರಗಿಟ್ಟಲಿಕ್ಕೆ ನಾವೇ ಅವರಿಗೆ ಅವಕಾಶ ಮಾಡಿಕೊಟ್ಟಂತಾಗ್ತದೆ ಅಂತ ತಿಳಿದು ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಐನೂರಕ್ಕೂ ಹೆಚ್ಚು ಜನ ಕಾರ್ಯಕರ್ತರನ್ನು ಬಂಧಿಸಲಾಗ್ತದೆ. ಪೊಲೀಸರಿಂದ ಕಾರ್ಯಕರ್ತರ ಮೇಲೆ, ಚಳವಳಿ ಮಾಡ್ತಕ್ಕಂಥ ನಮ್ಮ ಭಾರತೀಯರ ಮೇಲೆ ದಾಳಿಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗುಂಡಿನ ಸುಳಿಮಳೆ ಸುರಿಮಳೆಗಳನ್ನು ಹಾರಿಸ್ತಾರೆ. ಕಾನೂನು ಭಂಗದ ಆರೋಪಗಳನ್ನು ಹೊರಿಸಿ ಅವರಗಳ ಅವರನ್ನು ಅವರೆಲ್ಲರನ್ನ ಕಾರಾಗೃಹಕ್ಕೆ ತಳ ತಳ್ಳಲಾಗ್ತದೆ ಮತ್ತು ಭಾರತದಾದ್ಯಂತ ಕರ್ಫ್ಯೂ ಜಾರಿಗೊಳಿಸಲಾಗ್ತದೆ. ಗಡಿಯಾರದಂತೆ ಜನರ ಮೇಲೆ ಕಠಿಣ ನಿಯಮಗಳನ್ನು ಹೇರಲಾಗ್ತದೆ. ಹಲವಾರು ಹಲವಾರು ಮೇಲೆ ಗುಂಡು ಹಾರಿಸಿ ಜೀವಹಾನಿಯನ್ನು ಕೂಡ ಮಾಡ್ತಾರೆ. ಚಳವಳಿಯ ವೈಶಿಷ್ಟ್ಯತೆಗಳು ಕರ್ನಾಟಕದಲ್ಲಿ ಯಾವ ರೀತಿಯಾಗಿದ್ದಪ್ಪ ಅಂದರೆ, ಚಳವಳಿಗೆ ಯಾವುದೇ ಕೇಂದ್ರ ನಿಯಂತ್ರಣ ಇರದೆ ಸ್ವಯಂ ಪ್ರೇರಿತವಾಗಿ ಗ್ರಾಮದಿಂದ ನಗರಕ್ಕೆ ಹರಡಿದ ಹೋರಾಟವಾಗಿತ್ತು. ಈ ಹಂತದಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು, ಕೃಷಿಕರು ಮೊದಲ ಬಾರಿಗೆ ಸಂಘಟಿತವಾಗಿ ಒಂದು ಧ್ವನಿಯಾಗಿ ಏಕಕಾಲದ ಹೋರಾಟ ನಡೆಸ್ತಾರೆ. ಬಹುತೇಕ ಗ್ರಾಮೀಣ ಭಾಗಗಳಲ್ಲಿ ಬ್ರಿಟಿಷರು ವಿರುದ್ಧ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಪ್ರತಿಯೊಂದು ಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ನಾವು ಹೋರಾಡ್ತೇವೆ ಅನ್ನುವಂಥ ಮನೋಭಾವನೆ ನಮ್ಮ ಭಾರತೀಯರಲ್ಲಿ ಮೂಡ್ತದೆ. ಒಂದು ಹೋರಾಟದ ಪರಿಣಾಮ ಯಾವ ರೀತಿಯಾಗಿರ್ತದಪ್ಪ ಅಂದರೆ, ಈ ಪರಿಣಾಮಗಳಲ್ಲಿ ತಾತ್ಕಾಲಿಕ ಪರಿಣಾಮ ಯಾವ ರೀತಿಯಾಗಿತ್ತಪ್ಪ ಅಂದರೆ, ಹಲವಾರು ಹೋರಾಟಗಾರರು ಕೆಲಸ ಕಳೆದುಕೊಳ್ತಾರೆ, ಜೈಲಿಗೆ ಹೋದರು, ಕೆಲವು ಶಾಲಾ ಕಾಲೇಜುಗಳನ್ನು ತಾತ್ಕಾಲಿಕವಾಗಿ ಮುಚ್ಚಲಾಗ್ತದೆ. ಪೊಲೀಸರು ಹಿಂಸಾತ್ಮಕವಾಗಿ ಮುಗಿದರು, ಜನರ ಧೈರ್ಯ ಕಡಿಮೆ ಆಗಲಿಲ್ಲ. ಅನೇಕ ರೀತಿಯ ಕೃತ್ಯಗಳನ್ನು ಬ್ರಿಟಿಷರು ಭಾರತೀಯ ಮೇಲೆ ಭಾರತೀಯರ ಮೇಲೆ ಎಸಗ್ತಾರೆ. ಬ ಬ್ರಿಟಿಷರ ಒಂದು ಆಡಳಿತದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಕೆಲಸಗಾರರನ್ನು, ನಮ್ಮ ಭಾರತೀಯ ಕೆಲಸಗಾರರನ್ನ ಕೆಲಸದಿಂದ ತೆಗೆದುಹಾಕ್ತಾರೆ. ಮತ್ತು ಬ್ರಿಟಿಷ್ ಸರ್ಕಾರದಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳನ್ನು ತಾತ್ಕಾಲಿಕವಾಗಿ ಮುಚ್ಚಲಾಗ್ತದೆ. ಪೊಲೀಸರ ಮುಖಾಂತರ ಭಾರತೀಯರ ಮೇಲೆ ಅನೇಕ ರೀತಿಯ ಹಲ್ಲೆಗಳನ್ನು ಎಸಗ್ತಾರೆ. ಆದರೂ ಕೂಡ ನಮ್ಮ ಭಾರತೀಯ ಜನರು ಧೈರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ತಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯವನ್ನು ಮತ್ತಷ್ಟು ಹೆಚ್ಚಿಗೆ ಮಾಡಿಕೊಳ್ತಾರೆ ಹೊರತು ಆತ್ಮಸ್ಥೈರ್ಯವನ್ನು ಕುಂದಲಿಕ್ಕೆ ಬಿಡುವುದಿಲ್ಲ. ದೀರ್ಘಕಾಲಿಕ ಪರಿಣಾಮಗಳು ಯಾವ ರೀತಿಯಾಗಿರ್ತಾವಪ್ಪ ಅಂದರೆ, ಈ ಚಳವಳಿಯಿಂದಾಗಿ ಬ್ರಿಟಿಷರ ಆಡಳಿತ ಸ್ಥಿರತೆ ಕರ್ನಾಟಕದಲ್ಲಿ ನಡೆಯುತ್ತದೆ. ಸ್ವಾತಂತ್ರ್ಯ ಲಭ್ಯವಾಗುವ ದಿನಗಳಲ್ಲಿಯೇ ಈ ಹೋರಾಟದ ಪರಿಣಾಮವಾಗಿ ಜನಪ್ರತಿನಿಧಿಗಳ ನಡುವೆ ಬಲಿಷ್ಠ ನಾಯಕತ್ವ ಹುಟ್ಟಿಕೊಳ್ಳುತ್ತದೆ. ಕರ್ನಾಟಕದ ಹಳ್ಳಿಯವರಿಗೆ ರಾಷ್ಟ್ರಪ್ರೇಮ ಮತ್ತು ಸ್ವಾತಂತ್ರ್ಯ ಚಿಂತನೆ ಅವರಲ್ಲಿ ಮನ ಮನಸ್ಸಿನಲ್ಲಿ ಬೇರೂರುತ್ತದೆ. ಈ ಚಳವಳಿಯ ಅನುಭವಗಳು ಭಾರತದ ಹತ್ತೊಂಬತ್ತು ನಲವತ್ತೇಳರ ಸ್ವಾತಂತ್ರ್ಯಕ್ಕೆ ಆಧಾರವಾಗ್ತವೆ. ಈ ರೀತಿಯ ಚಳವಳಿಗಳು ಬ್ರಿಟಿಷರ ಮುಕ್ತ ಭಾರತದಿಂದ ನಾವೆಲ್ಲರೂ ಸ್ವತಂತ್ರರಾಗಿ ನಿಸ್ಸಂದೇಹವಾಗಿ ಆರಾಮಾಗಿ ಜೀವನವನ್ನು ನಡೆಸಬೇಕು, ನಡೆಸಬಹುದು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡು ಪ್ರತಿಯೊಬ್ಬರು ಬ್ರಿಟಿಷರ ವಿರೋಧ ನೀತಿಯನ್ನು ಅನುಸರಿಸಿ ಹತ್ತೊಂಬತ್ತು ನಲವತ್ತೇಳರ ಸ್ವಾತಂತ್ರ್ಯಕ್ಕೆ ಈ ಚಳವಳಿಗಳು ಆಧಾರವಾಗ್ತವೆ ಸ್ನೇಹಿತರೆ. ಭಾರತ ಬಿಟ್ಟು ತೊಲಗಿ ಚಳವಳಿ ಒಂದು ಏಕಕಾಲಿಕ ಸ್ಫೋಟವಾಗಿದ್ದರೆ, ಕರ್ನಾಟಕದಲ್ಲಿ ಅದು ಸಮರ್ಥವಾದ ಸಂಘಟಿತ ಬುದ್ಧಿಪೂರ್ಣ ಪ್ರತಿಭಟನೆಗೆ ಪರಿಪೂರ್ಣ ಉದಾಹರಣೆಯಾಗಿತ್ತು. ಇದು ಕನ್ನಡ ನಾಡಿನಲ್ಲಿ ರಾಷ್ಟ್ರಭಕ್ತಿಯ ತೀವ್ರ ರೂಪವನ್ನೇ ತೋರಿಸ್ತದೆ. ಹಲವಾರು ಹುತಾತ್ಮರ ತ್ಯಾಗ, ಜನಸಾಮಾನ್ಯರ ಧೈರ್ಯ ಮತ್ತು ಮಹಿಳೆಯರ ಆದರ್ಶ ಈ ಹೋರಾಟವನ್ನು ಅಜರಾಮರಗೊಳಿಸಿದೆ. ಈ ಒಂದು ಚಳವಳಿಯ ಸಾರಾಂಶ ಯಾವ ರೀತಿಯಾಗಪ್ಪ ಅಂದರೆ, ಈ ಒಂದು ಚಳವಳಿಯಿಂದ ಕನ್ನಡಿಗರು ಬ್ರಿಟಿಷರ ಶಕ್ತಿಯನ್ನು ಪ್ರಶ್ನಿಸುವಷ್ಟು ಧೈರ್ಯ ಹೊಂದ್ತಾರೆ. ಮೊದಲು ಬ್ರಿಟಿಷರ ಮಾಡಿರ್ತಕ್ಕಂಥವೇ ಮಾರ್ಗ, ಅವರು ಹಾಕಿಕೊಂಡಿರ್ತಕ್ಕಂಥ ಮಾರ್ಗದಲ್ಲೇ ನಾವು ಭಾರತೀಯರು ನಡಿಬೇಕಾಗಿತ್ತು. ಈ ರೀತಿಯಾದ ಚಳವಳಿಗಳನ್ನು ಮಾಡುವುದರಿಂದ ಭಾರತೀಯರು ಬ್ರಿಟಿಷರನ್ನು ಪ್ರಶ್ನಿಸುವಷ್ಟು ಧೈರ್ಯವನ್ನು ಹೊಂದ್ತಾರೆ. ಇಡೀ ದೇಶದ ಸ್ವಾತಂತ್ರ್ಯ ಹೋರಾಟದ ನಕ್ಷೆಯಲ್ಲಿ ತಮ್ಮದೇ ಆದ ಬಲಿಷ್ಠ ಸ್ಥಾನವನ್ನು ಗಿಟ್ಟಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಒಂದು ಚಳವಳಿಯನ್ನು ಕುರಿತು ನಾವು ನೋಡಬಹುದು ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಹೋರಾಟ. ಮೈಸೂರು ಸಂಸ್ಥಾನವು ಬ್ರಿಟಿಷರ ಭಾರತದ ಒಂದು ಪ್ರತ್ಯೇಕ ರಾಜಕೀಯ ಘಟಕವಾಗಿದ್ದು, ಅದನ್ನು ಒಡೆಯರು ಅಥವಾ ವಾಡೆಯ ಶಾಸಕರ ಆಡಳಿತ ನಡೆಸುತ್ತಿದ್ದರು. ಆದರೆ ಇಪ್ಪತ್ತನೇ ಶತಮಾನದಲ್ಲಿ ದೇಶದ ಇತರ ಭಾಗಗಳಂತೆ ಮೈಸೂರಲ್ಲಿಯೂ ಕೂಡ ಜನತೆಯ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಹೋರಾಟ ಆರಂಭಿಸ್ತಾರೆ. ಈ ಹೋರಾಟವು ಮೈಸೂರು ಚಳವಳಿ ಅಥವಾ ಪ್ರಜಾಪ್ರಭುತ್ವ ಹೋರಾಟ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿರುವಂಥದ್ದು.
ಈ ಒಂದು ಹೋರಾಟದ ಹಿನ್ನೆಲೆ ಯಾವ ರೀತಿಯಾಗಿತ್ತಪ್ಪ ಅಂದರೆ, ಮೈಸೂರು ಸಂಸ್ಥಾನವು ತಾತ್ಕಾಲಿಕ ಸ್ವಾತಂತ್ರ್ಯ ಹೊಂದಿರದಿದ್ದರೂ ಹೊಂದಿರದೇ ಇದ್ದರೂ ಕೂಡ ಆಡಳಿತ ಸಂಪೂರ್ಣ ಹಕ್ಕು ಒಡೆತನ ಒಡೆಯರ ಅಂದರೆ ಮಹಾರಾಜನ ಕೈಯಲ್ಲಿರ್ತದೆ. ಜನಪ್ರತಿನಿಧಿಗಳಿಗೆ ಅಥವಾ ನಾಗರಿಕರಿಗೆ ನಾಗರಿಕರಿಗೆ ಆಡಳಿತದಲ್ಲಿ ಪಾತ್ರವಿರಲಿಲ್ಲ. ಪ್ರತಿಯೊಂದು ಆಡಳಿತ ಕಾರ್ಯವನ್ನು ಮಹಾರಾಜರೇ ನೋಡಿಕೊಳ್ತಿರುವುದರಿಂದ ಜನಪ್ರತಿನಿಧಿಗಳಿಗೆ ಯಾವುದೇ ರೀತಿಯ ಪಾತ್ರವಿರುವುದಿಲ್ಲ ಇರಲಿಲ್ಲ. ಹತ್ತೊಂಬತ್ತು ಹತ್ತೊಂಬತ್ತರ ನಂತರ ದೇಶಾದ್ಯಂತ ರಾಷ್ಟ್ರೀಯ ಚಳವಳಿಯ ಪ್ರಭಾವದಿಂದ ಮೈಸೂರಲ್ಲಿಯೂ ಕೂಡ ರಾಜಕೀಯ ಜಾಗೃತಿ ಮೂಡಿಬರುವಂಥದ್ದು. ಇನ್ನು ಹೋರಾಟದ ಆರಂಭ ಆಗ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮೈಸೂರು ಕಾಂಗ್ರೆಸ್ ಎಂಬ ಸಂಘಟನೆ ಸ್ಥಾಪನೆ ಆಗ್ತದೆ. ಇದರ ಉದ್ದೇಶ ಏನಾಗಿತ್ತಪ್ಪ ಅಂದರೆ, ಮೈಸೂರು ಸಂಸ್ಥಾನದಲ್ಲಿ ಪ್ರಜಾಪ್ರಭುತ್ವ ಸಿದ್ಧಾಂತವನ್ನು ಸ್ಥಾಪಿಸಬೇಕೆನ್ನುವುದು ಇದರ ಮೂಲ ಉದ್ದೇಶವಾಗಿರ್ತದೆ. ಈ ಸಂಘಟನೆ ಹತ್ತೊಂಬತ್ತು ನೂರ ಇಪ್ಪತ್ತರ ಖಿಲಾಫತ್ ಹಾಗೂ ಅಸಹಕಾರ ಚಳವಳಿಗೆ ಬೆಂಬಲ ನೀಡುತ್ತದೆ. ಮೈಸೂರು ರಾಜ್ಯ ಕಾಂಗ್ರೆಸ್ ಇದಕ್ಕೆ ಮುನ್ನಡೆ ನೀಡುತ್ತದೆ ಮತ್ತು ಮೈಸೂರಿನ ಖ್ಯಾತ ಪತ್ರಿಕೆಗಳು ಕರ್ಮಯೋಗಿ, ವೀರಶೈವ, ಸ್ವರಾಜ್ಯ ಇವುಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯ ನಡೀತದೆ ಎಂದು ಹೇಳ್ಬೋದು. ನಾಲ್ಕನೇ ಪ್ರಜಾಪ್ರತಿನಿಧಿ ಚಟುವಟಿಕೆ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮೈಸೂರು ರಾಯಲ್ ಅಸೋಸಿಯೇಷನ್ ಪ್ರಜಾಪ್ರಭುತ್ವದ ಸ್ಥಾಪನೆಗಾಗಿ ಒತ್ತಾಯಿಸ್ತಾರೆ. ಮೈಸೂರು ರಾಜ್ಯದೊಳಗಿನ ದಕ್ಷವಾದ ಸಂವಿಧಾನಾತ್ಮಕ ಜನಪ್ರತಿನಿಧಿ ವ್ಯವಸ್ಥೆಗಾಗಿ ಹೋರಾಟ ಬಲವರ್ಧಿತವಾಗ್ತದೆ. ಗಡಿ ಭಾಗದಲ್ಲಿ ವಿಶೇಷವಾಗಿ ಮಂಡ್ಯ, ತುಮಕೂರು, ಮೈಸೂರು ನಗರ ಮತ್ತು ಶಿವಮೊಗ್ಗ ಭಾಗದಲ್ಲಿ ಸಭೆಗಳು, ಪ್ರತಿಭಟನೆಗಳು ನಡೀತಾ ಹೋಗ್ತವೆ. ಮೈಸೂರು ಚಳವಳಿಯ ಪ್ರಮುಖ ಹಂತ ಹತ್ತೊಂಬತ್ತು ನಲವತ್ತೇಳರ ಭಾರತ ಸ್ವಾತಂತ್ರ್ಯವನ್ನು ಪಡೆದ ನಂತರ ಮೈಸೂರು ಸಂಸ್ಥಾನವು ಪ್ರತ್ಯೇಕ ಸಂಸ್ಥಾನವಾಗಿ ಉಳಿತದೆ. ಮಹಾರಾಜರು ಭಾರತಕ್ಕೆ ಸೇರಲು ಸಮ್ಮತಿಯಾದರೂ ಅವರ ನೇತೃತ್ವದಲ್ಲಿ ಪ್ರಜಾಪ್ರಭುತ್ವ ನಡೆಸುವ ಉದ್ದೇಶ ಇರಲಿಲ್ಲ. ಇದರಿಂದಾಗಿ ಮೈಸೂರು ರಾಜ್ಯದಲ್ಲಿ ತೀವ್ರವಾದ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಹೋರಾಟ ಆರಂಭವಾಗ್ತದೆ. ಹತ್ತೊಂಬತ್ತು ನೂರ ನಲವತ್ತೇಳ ಜನಾಂದೋಲನ. ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ನಿಂದ ರಾಜ್ಯದಲ್ಲಿ ಜವಾಬ್ದಾರಿಯುತ ಸರ್ಕಾರ ಒದಗಿಸಬೇಕು ಎಂಬ ಬೇಡಿಕೆ ಜನರ ಬೃಹತ್ ಹೋರಾಟ ಆರಂಭಿಸ್ತದೆ. ಮೈಸೂರು ಚಳವಳಿ ಎಂಬ ಈ ಹೋರಾಟದಲ್ಲಿ ಸಾವಿರಾರು ಜನರು ಭಾಗವಹಿಸ್ತಾರೆ. ಪ್ರಮುಖವಾಗಿ ಟಿ ತಿರುಮಲಯ್ಯ ಅಯ್ಯಂಗಾರ್, ಕೆಂಗಲ್ ಹನುಮಂತಯ್ಯ, ಕು ರಾಮಕೃಷ್ಣ ಹೆಗಡೆ ಇವರುಗಳು ಮುನ್ನಡೆ ನೀಡುತ್ತಾರೆ. ಪ್ರಜಾಪ್ರಭುತ್ವದ ಸರ್ಕಾರದ ಬೇಡಿಕೆ ನಿರಾಕರಿಸಿ ಒಡೆಯನ ವಿರುದ್ಧ ಜನತೆಯಲ್ಲಿ ಆಕ್ರೋಶ ಹೆಚ್ಚಾಗ್ತಾ ಹೋಗ್ತದೆ.
ಪೊಲೀಸ್ ದಮನ ಮತ್ತು ಬಂಧನಗಳು. ಹೋರಾಟದ ವೇಳೆ ಹಲವರ ಮೇಲೆ ಗುಂಡು ಹಾರಿಸಲಾಗ್ತದೆ. ಹಲವು ಸಾವಿರಾರು ಮಂದಿ ಬಂಧಿಸಲ್ಪಡ್ತಾರೆ. ಹಲವಾರು ವಿದ್ಯಾರ್ಥಿಗಳು, ಕೃಷಿಕರು, ಮಹಿಳೆಯರು ಈ ಹೋರಾಟದಲ್ಲಿ ಶಕ್ತಿಯಾಗಿ ಪಾಲ್ಗೊಂಡರು. ಕೊನೆಗೆ ಜನದಬ್ಬಾಳಿಕೆಗೆ ಒಯ್ಯಲ್ಪಟ್ಟ ಮಹಾರಾಜರು ಹತ್ತೊಂಬತ್ತು ನಲವತ್ತೇಳರ ಅಕ್ಟೋಬರ್ನಲ್ಲಿ ಜವಾಬ್ದಾರಿಯುತ ಸರ್ಕಾರ ರೂಪಿಸಲಿಕ್ಕೆ ಒಪ್ಪಿಗೆ ನೀಡ್ತಾರೆ. ಪ್ರಥಮ ಜವಾಬ್ದಾರಿಯುತ ಸರ್ಕಾರ ಹತ್ತೊಂಬತ್ತು ನೂರ ನಲವತ್ತೇಳರ ಅಕ್ಟೋಬರ್ ಇಪ್ಪತ್ತೈದರಂದು ಕೆಂಗಲ್ ಹನುಮಂತಯ್ಯನವರು ಅವರ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಮೊದಲ ಜನಪ್ರತಿನಿಧಿ ಸರ್ಕಾರ ಸ್ಥಾಪಿತವಾಗ್ತದೆ. ಇದು ನಿಜವಾಗಿಯೂ ಕೂಡ ನಿಜವಾದ ಅರ್ಥದಲ್ಲಿ ಸಂಸ್ಥಾನೀಕೃತ ರಾಜಕೀಯದಿಂದ ಪ್ರಜಾಪ್ರಭುತ್ವದತ್ತ ನಡೆದ ಪ್ರವ ಪ್ರಮುಖ ಹೆಜ್ಜೆ ಎಂದು ಹೇಳ್ಬೋದು. ಚಳುವಳಿಯ ಮಹತ್ವ. ಈ ಚಳವಳಿ ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದ ಬೀಜಗಳನ್ನು ಬಿತ್ತಿದ್ದು, ಇದು ಸ್ವತಂತ್ರದೊಂದಿಗೆ ಒಳರಾಜ್ಯಗಳ ಸವಾಲುಗಳೇನು ಎಂಬುದು ಚರ್ಚೆಗೆ ದಾರಿ ನೀಡುತ್ತದೆ. ಇದರಿಂದಾಗಿ ಕನ್ನಡ ನಾಡು ರಾಜಕೀಯವಾಗಿ ಪ್ರಬುದ್ಧವಾಗ್ತದೆ ಮತ್ತು ಭಾರತದ ಫೆಡರಲ್ ರಚನೆಗೆ ಕೂಡ ಪೂರಕವಾಗಿರುವಂಥದ್ದು. ಮೈಸೂರು ಸಂಸ್ಥಾನದಲ್ಲಿ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ನಡೆದ ಹೋರಾಟವು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರೀಯ ಸ್ವಾತಂತ್ರ್ಯ ಚಳುವಳಿಯ ಭಾಗವೂ ಆಗಿತ್ತು. ಇದು ಮಹತ್ವಪೂರ್ಣ ರಾಜಕೀಯ ಕ್ರಾಂತಿಯ ಉದಾಹರಣೆಯಾಗಿ ಇತಿಹಾಸದಲ್ಲಿ ಉಳಿದಿರುವಂಥದ್ದು. ಅಂದರೆ ರಾಜರ ಆಡಳಿತವನ್ನು ಬಿಟ್ಟು ಬಿಟ್ಟು ಬಿಟ್ಟುಕೊಟ್ಟು ಪ್ರಜೆಗಳಿಗಾಗಿ ಪ್ರಜೆಗಳ ಪ್ರತಿನಿಧಿಗಳನ್ನು ಆರಿಸಬೇಕಿರುವ ಒಂದು ಒಂದು ನೀತಿ ನಿಯಮಗಳು ಇಲ್ಲಿ ಜಾರಿ ಬರ್ತವೆ. ಅಂದರೆ ರಾಜರ ಆಡಳಿತ ಯಾವ ರೀತಿಯಾಗಿರ್ತದಪ್ಪ ಅಂದರೆ ಅದು ಕೂಡ ಬ್ರಿಟಿಷರ ಆಡಳಿತ ಇದ್ದಂತೆಯೇ. ಆ ರಾಜ ಯಾವ ರೀತಿಯಾದ ಆಡಳಿತಗಳನ್ನು ನಡೆಸಿಕೊಂಡು ಹೋಗ್ತಾನೋ ಅದೇ ರೀತಿಯ ಆಡಳಿತಕ್ಕೆ ನಮ್ಮ ಸಾರ್ವಜನಿಕರು, ಆಮೇಲೆ ನಮ್ಮ ಪ್ರಜೆಗಳು ಹೊಂದಿಕೊಂಡು ಹೋಗಬೇಕಾಗಿತ್ತು. ಇದು ಕೂಡ ಒಂದು ಬ್ರಿಟಿಷರ ಆಡಳಿತದಂತೆ ತೋರ್ತಾ ಇತ್ತು. ಆದ್ದರಿಂದ ಎಲ್ಲ ಭಾರತೀಯರು ಸೇರಿ ಪ್ರಜಾಸತ್ತಾತ್ಮಕ ಆಡಳಿತ ನಮಗೆ ಬೇಕು ಎಂದು ಒಂದು ಹೋರಾಟದ ಮುಖಾಂತರ ಒಂದು ಮಹತ್ವವುಳ್ಳ ಒಂದು ಆಡಳಿತವನ್ನು ದೊರಕಿಸಿಕೊಳ್ತಾರೆ. ಈ ರೀತಿಯಾಗಿ ಮೈಸೂರು ಸಂಸ್ಥಾನದಲ್ಲಿ ಜವಾಬ್ದಾರಿಯುತ ಆಡಳಿತವನ್ನು ಜಾರಿಗೆ ತರ್ತಾರೆ ಅನ್ನೋದನ್ನು ನಾವು ನೋಡಬಹುದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಇವತ್ತಿನ ತರಗತಿಯನ್ನು ಗಮನಿಸ್ತೇವೆ. ಇನ್ನೂ ಕೂಡ ಇನ್ನೂ ಕೆಲವು ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನು ಈಗಾಗಲೇ ಕೆಲವು ವಿಡಿಯೋಗಳನ್ನು ನಾವು ಮಾಡಿದ್ದೇವೆ. ಆ ವಿಡಿಯೋಗಳು ನಿಮಗೆ ಬೇಕಾಗಿದ್ದರೆ ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಮತ್ತು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ತಲುಪಬೇಕಾದರೆ ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಎಂದು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.